ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಒಂದು ವರ್ಗಾವಣೆಯ ಪ್ರಕ್ರಿಯೆ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುತ್ತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಇಲಾಖೆಯಿಂದ ಈ ಒಂದು ಆದೇಶ ಬಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಿಕ್ಷಕರ ಸಾಮಾನ್ಯ ವರ್ಗಾವಣೆ ಸಂಬಂಧ ಪೂರ್ವಭಾವಿ ಚಟುವಟಿಕೆಗಳ ಭಾಗವಾಗಿ ಡಿಸೆಂಬರ್ ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಶಿಕ್ಷಕರ ಅಂತಿಮ ವೇಟೆಡ್ ಅಂಕಗಳನ್ನು ತಂತ್ರಾಂಶದಲ್ಲಿ ಇ ಡಿ ಎಸ್ ತಂತ್ರಾಂಶದಲ್ಲಿ ಈಗಾಗಲೇ ಪ್ರಕಟ ಮಾಡಲಾಗಿದೆ. ಇದನ್ನು ನಾವು ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಗೆ ಮತ್ತು ಕೋರಿಕೆಯ ವರ್ಗಾವಣೆಗೂ ಕೂಡ ಇದೇ ವೇಟೆಡ್ ಅಂಕಗಳ ಆಧಾರದ ಮೇಲೆ ನಮಗೆ ಸೀನಿಯಾರಿಟಿಯನ್ನು ನೀಡಲಾಗುತ್ತೆ. ಈಗ ಆಲ್ರೆಡಿ ಈ ಒಂದು ವೇಟೆಡ್ ಅಂಕವನ್ನು ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಏನು ವೇಟೆಡ್ ಅಂಕ ಇರುತ್ತೆ ಅದನ್ನು ಅಂತಿಮವಾಗಿ ಪರಿಗಣಿಸಲಾಗಿದೆ. ಆ ನಂತರದ ದಿನಗಳನ್ನು ಈ ಒಂದು ಈ ಬಾರಿಯ ಒಂದು ವರ್ಗಾವಣೆಗೆ ಪರಿಗಣಿಸಲಿಕ್ಕೆ ಆಗೋದಿಲ್ಲ. ಇದು ಅಂತಿಮವಾಗಿರ್ತಕ್ಕಂಥ ವೇಟೆಡ್ ಅಂಕ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಶಿಕ್ಷಕರು ಕೂಡ ತಾವು ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಪೂರ್ವದಲ್ಲಿ ತಮ್ಮ ವೇಟೆಡ್ ಅಂಕಗಳು ಎಷ್ಟಿದಾವೆ ಅಂತಕ್ಕಂಥದ್ದನ್ನು ನೋಡ್ಕೋಬೇಕಾಗತ್ತೆ. ಅದನ್ನು ಯಾವ ರೀತಿ ನಾವು ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಇ ಡಿ ಎಸ್ ತಂತ್ರಾಂಶದಲ್ಲಿ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ನಾವು ಕ್ರೋಮ್ ಆ್ಯಪನ್ನು ನಾವು ಬಳಸ್ತೀವಿ. ತಾವು ಗಮನಿಸ್ತಾ ಇದ್ದೀರಿ, ಕ್ರೋಮ್ ಆ್ಯಪನ್ನು ನಾವು ಕ್ಲಿಕ್ ಮಾಡ್ತೀವಿ. ಕ್ರೋಮ್ ಆ್ಯಪನ್ನು ಕ್ಲಿಕ್ ಮಾಡಿದ ನಂತರದಲ್ಲಿ ಕ್ರೋಮ್ ಆ್ಯಪನ್ನು ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. S T S Karnataka E D S login ಅಂತೇಳಿ ನೀವು ಇ ಡಿ ಎಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಇ ಡಿ ಎಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ನೋಡಿ ಸ್ಕೂಲ್, ಆಫೀಸ್ ಮತ್ತು ಎಂಪ್ಲಾಯ್ ಅಂತ ಇದೆ. ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿಯ ನೀಲಿ ಬಣ್ಣದಲ್ಲಿ ಬರುತ್ತೆ ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ. ಇಲ್ಲಿ ಯೂಸರ್ ನೇಮ್, ಯೂಸರ್ ನೇಮ್ ಅಂದರೆ ಯಾವುದು? ನಿಮ್ಮ K G I D number, K G I D ನಂಬರನ್ನು ಎಂಟ್ರಿ ಮಾಡಬೇಕು. ಎರಡನೇದು ಪಾಸ್ವರ್ಡ್. ಪಾಸ್ವರ್ಡ್ ಯಾವುದಪ್ಪ ಅಂತಂದರೆ, ನೀವೀಗ ಆಲ್ರೆಡಿ ಶಿಕ್ಷಕ ಮಿತ್ರ ಆ್ಯಪನ್ನು ಓಪನ್ ಮಾಡಲಿಕ್ಕೆ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಆ ಪಾಸ್ವರ್ಡನ್ನು ಇಲ್ಲಿಗೆ ಎಂಟ್ರಿ ಮಾಡಬೇಕು. ಒಂದು ವೇಳೆ ನಿಮಗೆ ಪಾಸ್ವರ್ಡ್ ಮರ್ತೋಗಿದ್ದರೆ ನೋ ಪ್ರಾಬ್ಲಮ್, ಇಲ್ಲಿ ಫರ್ಗಟ್ ಪಾಸ್ವರ್ಡನ್ನು ಅನ್ನೋದನ್ನು ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಕೆ ಜಿ I D ನಂಬರನ್ನು ಕೇಳುತ್ತೆ. ಕೆ ಜಿ I D ನಂಬರನ್ನು ಕೇಳಿದ ನಂತರದಲ್ಲಿ ನೀವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಸೊ ಇಲ್ಲಿ user name K G D number entry ಮಾಡ್ತೀರಿ, ಇಲ್ಲಿ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀರಿ, ಇಲ್ಲಿರ್ತಕ್ಕಂಥ ಕ್ಯಾಪ್ಚವನ್ನು ಇಲ್ಲಿಗೆ ಎಂಟ್ರಿ ಮಾಡ್ತೀರಿ. ನಂತರ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡಿ, ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಮೇಲ್ಭಾಗದಲ್ಲಿ ನೌಕರನ ಡೇ ಮೇಲ್ಭಾಗದಲ್ಲಿ ನೌಕರನ ಡೇಟಾ ವ್ಯವಸ್ಥೆ ಅಂತೇಳಿ ಕೇಳುತ್ತೆ. ಇಲ್ಲಿ ನಿಮ್ಮ ಶಿಕ್ಷಕರ ಹೆಸರು, ಶಾಲೆಯ ಹೆಸರು, ಮಾಹಿತಿ ಇರುತ್ತೆ. ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಆದ ನಂತರದಲ್ಲಿ ನೀವು ನೋಡಿ, ಈ ಬಲಭಾಗದಲ್ಲಿ ತಮಗೆ ಕಾಣ್ತಾ ಇರುತ್ತೆ, ತಾವು ಗಮನಿಸ್ತಾ ಇದ್ದೀರಿ ಅಂದ್ಕೊತೀನಿ. ಇಲ್ಲಿ ವೆಯ್ಟೆಡ್ ಸ್ಕೋರ್ ಅಂತ ಕಾಣುತ್ತೆ. ವೆಯ್ಟೆಡ್ ಸ್ಕೋರ್ ಇದು ಅರವತ್ತೊಂದು ಅಂತ ಇದೆ ಒಬ್ಬ ನೌಕರದು. ಈ ರೀತಿ ನಿಮ್ಮ ವೆಯ್ಟೆಡ್ ಸ್ಕೋರ್ ಇರುತ್ತೆ. ಈ ವೆಯ್ಟೆಡ್ ಸ್ಕೋರನ್ನು ಆಧಾರವಾಗಿಟ್ಟುಕೊಂಡೇ ನಿಮಗೆ ವರ್ಗಾವಣೆಯಲ್ಲಿ, ಅದು ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಆಗಿರ್ಬೋದು ಅಥವಾ ಕೋರಿಕೆ ವರ್ಗಾವಣೆ ಆಗಿರ್ಬೋದು, ನಿಮ್ಮ ಸೀನಿಯಾರಿಟಿಯ ಲಿಸ್ಟನ್ನು ತಯಾರು ಮಾಡ್ತಕ್ಕಂಥದ್ದು ಈ ಒಂದು ವೇಟೆಡ್ ಸ್ಕೋರ್ನ ಆಧಾರವಾಗಿ ಇಟ್ಟುಕೊಂಡು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.